ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಪೂರ್ಣಿಮಾ. ಇವತ್ತು ಹುಣಸೂರಿನಲ್ಲಿ ಇರುವಂಥ ಒಂದು ರಾಯರ ಮಠನ ನಿಮಗೆ ತೋರಿಸ್ತಾ ಇದ್ದೀನಿ. ಅತ್ಯಂತ ಸುಂದರವಾದಂಥ ರಾಯರ ಮಠ. ಈ ಮಠ ಹೇಗಿದೆ ಅಂತ ಇವತ್ತಿನ ವಿಡಿಯೋಲಿ ನಿಮಗೆ ತೋರಿಸ್ತೀನಿ. ಅದಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲೈಕನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಹುಣಸೂರಿನಲ್ಲಿ ಒಟ್ಟು ಎರಡು ರಾಯರ ಮಠ ಇದೆ. ಅದರಲ್ಲಿ ಇವತ್ತು ಒಂದು ರಾಯರ ಮಠ ಹೇಗಿದೆ ಅಂತ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ಸ್ನೇಹಿತರೆ, ಈ ಒಂದು ರಾಯರ ಮಠದಲ್ಲಿ ಆರಾಧನೆಯ ಸಮಯದಲ್ಲಿ ಒಂದು ಪವಾಡನೇ ಆಗಿದೆ. ಆ ಪವಾಡ ಏನು ಅಂತ ಕೂಡ ನಾನು ನಿಮಗೆ ತಿಳಿಸ್ತೀನಿ. ಮೊದಲಿಗೆ ರಾಯರ ಮಠ ಹೇಗಿದೆ ಅಂತ ನೋಡ್ಕೊಂಬರೋಣ. ಈಗ ನೀವು ನೋಡ್ತಾ ಇದ್ದೀರಾ ರಾಯರ ಮಠದ ಫ್ರಂಟ್ ವ್ಯೂ. ಬನ್ನಿ ಇವಾಗ ಒಳಗಡೆ ಹೋಗಿ ರಾಯರ ಮಠ ಹೇಗಿದೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ನಿಜಕ್ಕೂ ಈ ಮಠಕ್ಕೆ ಹೋಗ್ತೀನಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಸಡನ್ನಾಗಿ ಪ್ಲ್ಯಾನ್ ಆಯಿತು. ಹಾಗೆ ಮೈಸೂರಿಂದ ಬರ್ತಾ ನಾವು ಹುಣಸೂರಿಗೆ ಹೋಗಿದ್ದಾಯಿತು. ನಿಜಕ್ಕೂ ತುಂಬಾ ಖುಷಿ ಅಂತ ಅನ್ನಿಸ್ತು. ಯಾಕೆಂದರೆ ಈ ಮಠ ನೋಡಿರಲಿಲ್ಲ, ಹೋಗಬೇಕು ಅಂತ ಖಂಡಿತವಾಗ್ಲೂ ಅಂದ್ಕೊಂಡಿದ್ದೆ. ಆದರೆ ಇಷ್ಟು ಬೇಗ ನನಗೆ ದರ್ಶನ ಆಗುತ್ತೆ ಅಂತ ನಾನು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ನಿಜವಾಗ್ಲೂ ರಾಯರೇ ಕರೆಸ್ಕೊಂಡು ಒಂದು ದರ್ಶನ ಕೊಟ್ಟಿದ್ದಾರೇನೋ ಅಂತ ಅನ್ನಿಸ್ತು ನನಗೆ. ಇಂಥ ಒಂದು ವಿಶೇಷ ದರ್ಶನ ಆಗುತ್ತೆ ಅಂತ ಕೂಡ ನಾವು ಅಂದ್ಕೊಂಡಿರಲಿಲ್ಲ. ತುಂಬ ಚೆನ್ನಾಗಿ ದರ್ಶನ ಆಯಿತು. ಅತ್ಯಂತ ಸುಂದರವಾದಂತಹ ರಾಯರ ಮಠ ಅಂತ ಹೇಳ್ಬೋದು. ಹುಣಸೂರಿನಲ್ಲಿ ಒಟ್ಟು ಎರಡು ರಾಯರ ಮಠ ಇದೆ. ಇನ್ನೊಂದು ರಾಯರ ಮಠ ಹೇಗಿದೆ ಅಂತ ಆಲ್ರೆಡಿ ಒಂದು ವಿಡಿಯೋನ ಶೇರ್ ಮಾಡಿದ್ದೀನಿ. ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ, ಒಮ್ಮೆ ಚೆಕ್ ಮಾಡಿ. ಮಠ ಹೇಗಿದೆ ಅಂತ ನೋಡ್ತಾ ಇದ್ದೀರಾ ಅಲ್ವಾ? ಇವಾಗ ರಾಯರ Brindavana ದ ದರ್ಶನವನ್ನು ಮಾಡಿಸ್ತಾ ಇದ್ದೀನಿ. ಅಲಂಕಾರ ಅಂತೂ ತುಂಬಾ ಚೆನ್ನಾಗಿತ್ತು, ನೋಡ್ತಾ ಇದ್ದೀರಾ ಅಲ್ವಾ ಎಷ್ಟು ಚೆನ್ನಾಗಿದೆ ಅಂತ. ಇನ್ನೂ ಒಂದು ರಾಯರ ಮಠ ಇತ್ತು, ಅಲ್ಲಿಗೆ ಕೂಡ ಹೋಗಬೇಕು ಅಂತ ಆಸೆ ತುಂಬಾ ಇತ್ತು. ಆದರೆ ಹಾಸನ್ಗೆ ವಾಪಸ್ ಬರಬೇಕಿತ್ತು, ಲೇಟ್ ಆಗುತ್ತೆ ಅಂದ್ಬಿಟ್ಟು ಇದೊಂದು ರಾಯರ ಮಠಕ್ಕೆ ಹೋಗಿ ರಾಯರ ದರ್ಶನ ಮಾಡಿಕೊಂಡು ವಾಪಸ್ ಬಂದ್ವಿ. ನಿಜವಾಗ್ಲೂ ತುಂಬಾ ಖುಷಿ ಅಂತ ಅನ್ನಿಸ್ತು, ಅದನ್ನು ಹೇಳೋಕ್ಕೂ ಸಾಧ್ಯ ಇಲ್ಲ. ಈ ಒಂದು ರಾಯರ ಮಠಕ್ಕೆ ಹೋದಾಗ ಒಂದು ವಿಶೇಷವಾದಂಥ ಅನುಭವ ಆಯಿತು. ಈ ಮಠದಲ್ಲಿ ನಡೆದಿರುವಂಥ ಒಂದು ಘಟನೆ ಕೇಳಿ ನನಗಂತೂ ನಿಜವಾಗ್ಲೂ ವಿಸ್ಮಯ ಅನ್ನಿಸ್ತು. ಅದೇನು ಅಂತ ಇವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಡೆದಿರೋ ಪವಾಡನ ನೀವು ಕೇಳಲೇಬೇಕು. Brindavana ಕ್ಕೆ ಪೂಜೆಯನ್ನು ಸಲ್ಲಿಸುವಂಥ ಒಂದು ಸಂದರ್ಭದಲ್ಲಿ Brindavana ದ ಕೆಳಭಾಗದಲ್ಲಿ ಒಂದು ಬೆಳಕಿನ ಆಕೃತಿ ಕಾಣಿಸ್ಕೊಂಡಿದೆ. ಸುಮಾರು ಎರಡರಿಂದ ಮೂರು ನಿಮಿಷಗಳ ಕಾಲ ಈ ಬೆಳಕಿನ ಆಕೃತಿ ಕಾಣಿಸಿರುವಂಥದ್ದು. ಆ ಒಂದು ಬೆಳಕು ಯಾವ ರೀತಿ ಇತ್ತು ಅಂದರೆ ರಾಮದೇವರ ಮೂಲ ವಿಗ್ರಹ ಇರುತ್ತಲ್ಲ, ಅದೇ ಥರ ಕಾಣಿಸ್ತಾ ಇತ್ತು ಅಂತ.
ನಿಜಕ್ಕೂ ಎಲ್ಲರಲ್ಲಿ ವಿಸ್ಮಯನೇ ಮೂಡಿದೆ ಅಂತಲೇ ಹೇಳ್ಬೋದು. ಇದು ರಾಯರ ಆರಾಧನೆಯ ಅಂಗವಾಗಿ ಶ್ರೀಮಠದಲ್ಲಿ ವಿಶೇಷವಾಗಿ ಪೂಜೆ ನಡೀತಾ ಇತ್ತು. ಬುಧವಾರ ಉತ್ತರಾರಾಧನೆ ಇತ್ತಂತೆ. ಅಂತಹ ಒಂದು ಸಂದರ್ಭದಲ್ಲಿ ಈ ಬೆಳಕು ಕಾಣಿಸ್ಕೊಂಡಿರೋದು. ನಿಜವಾಗ್ಲೂ ಭಕ್ತರು ಇದನ್ನು ಪವಾಡ ಅಂತಲೇ ನಂಬಿರುವಂಥದ್ದು. ನನಗೂ ಕೂಡ ಕೇಳಿ ತುಂಬಾ ಆಶ್ಚರ್ಯ ಅಂತ ಅನ್ನಿಸ್ತು. ನಿಜವಾಗ್ಲೂ ಈ ಒಂದು ಮಠದಲ್ಲಿ ನಡೆದಿರುವಂತಹ ಒಂದು ಪವಾಡ ಕೇಳಿ ತುಂಬಾ ಖುಷಿಯಾಯಿತು. ನಿಜಕ್ಕೂ ರಾಯರ ಮಹಿಮೆ ಅಪಾರ ಅಂತಲೇ ಹೇಳ್ಬೋದು. ಈ ಮಠದ ಬಗ್ಗೆ ನಾನು ಸಾಕಷ್ಟು ಕೇಳಿದ್ದೆ, ಆದರೆ ಈ ಮಠಕ್ಕೆ ಹೋಗಿ ನಾನು Brindavana ದ ದರ್ಶನ ಮಾಡಿ ಬಂದಿದ್ದಂತೂ ತುಂಬಾ ಮನಸ್ಸಿಗೆ ಸಂತೋಷ ಅಂತ ಅನ್ನಿಸ್ತು. ಹಾಗೆಯೇ ಇಲ್ಲಿ ನಡೆದಿರುವಂತಹ ಒಂದು ಮಹಿಮೆನ ನನ್ನ ಚಾನಲಿನ ಸಬ್ಸ್ಕ್ರೈಬರ್ ಆದಂಥ ಅವಿನಾಶ್ ಅವರು ನನಗೆ ಮೊದಲು ಮಾಹಿತಿನ ನೀಡಿದ್ರು. ನನಗಂತೂ ಕೇಳಿ ತುಂಬಾ ವಿಸ್ಮಯ ಅಂತ ಖಂಡಿತವಾಗ್ಲೂ ಅನ್ನಿಸ್ತು. ಹಾಗೆಯೇ ಇದನ್ನು ವಿಡಿಯೋಲಿ ಕೂಡ ಶೇರ್ ಮಾಡೋಣ ಅಂತ ನಾನು ಅಂದ್ಕೊಂಡೆ. ಹಾಗೆಯೇ ಇನ್ನಷ್ಟು ಮಾಹಿತಿನ ನಮ್ಮ ಹಾಸನದ ರಾಯರ ಮಠದಲ್ಲಿ ಇರುವಂತಹ ಗುರುರಾಜ್ ಕುಲಕರ್ಣಿ ಸರ್ ಅವರು ಕೂಡ ಒಂದಷ್ಟು ಮಾಹಿತಿನ ತಿಳಿಸಿದ್ರು. ತುಂಬಾ ಖುಷಿಯಾಯಿತು. ಹಾಗೆಯೇ ಈ ವಿಡಿಯೋಲಿ ನಾನು ಮೂರು ಜನರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಹಾಸನದ ರಾಯರ ಮಠದಲ್ಲಿ ಇರುವಂತಹ ಗುರುರಾಜ್ ಕುಲಕರ್ಣಿ ಸರ್ಗೆ ನಾನು ಈ ವಿಡಿಯೋ ಮುಖಾಂತರ thanks ಹೇಳ್ತೀನಿ. ಅವರಿಂದನೇ ನಮಗೆ ದರ್ಶನ ಆಗಿದ್ದು. ಹಾಗೆಯೇ ಇನ್ನೊಬ್ಬರು ಈ ಮಠದಲ್ಲೇ ಇರುವಂತಹ ಲಕ್ಷ್ಮೀಕಾಂತ್ ಸರ್ಗೂ ನಾನು thanks ಹೇಳ್ತೀನಿ. ಮತ್ತು ಅವಿನಾಶ್ ಬ್ರೋಗೂ ನಾನು ಈ ವಿಡಿಯೋ ಮುಖಾಂತರ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಲಕ್ಷ್ಮೀಕಾಂತ್ ಅಂತನಾ? ಎಷ್ಟು ವರ್ಷದ್ದು ಸರ್ ಇದು?
ಹದಿನೆಂಟು ವರ್ಷ ಆಯ್ತು.
ಹದಿನೆಂಟು ವರ್ಷದ ಮಠನಾ? ಚೆನ್ನಾಗಿದೆ ಮಠ. Thank you sir.
ಆ ದೇವರು ಒಳ್ಳೇದು ಮಾಡಲಿ.
Rayaru ಕಲಿಯುಗದ ಕಾಮಧೇನು, ಭಕ್ತರಿಗೆ ಯಾವ ರೂಪದಲ್ಲಿ ದರ್ಶನವನ್ನು ಕೊಡ್ತಾರೆ ಅನ್ನುವಂಥದ್ದು ಖಂಡಿತವಾಗ್ಲೂ ಗೊತ್ತೇ ಆಗೋದಿಲ್ಲ. ಅದಕ್ಕೆ ಅವರನ್ನು ಅಗಮ್ಯ ಮಹಿಮರು ಅಂತ ಕೂಡ ಕರೆಯೋದುಂಟು. ಸ್ನೇಹಿತರೆ, ನೋಡಿದ್ರಿ ಅಲ್ವಾ ಹುಣಸೂರಿನಲ್ಲಿರುವಂಥ ರಾಯರ ಮಠ ಹೇಗಿದೆ ಅಂತ. ಹಾಗೆ ಇಲ್ಲಿ ನಡೆದಂಥ ಒಂದು ಪವಾಡನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಅನುಗ್ರಹ ಸದಾ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you for watching.